ಭಾವೈಕ್ಯದ ಕೇಂದ್ರವಾದ ಶರೀಫಗಿರಿಯಲ್ಲಿ ಜಾತ್ರೋತ್ಸವ ವಿಜೃಂಭಣೆಯಿಂದ ನೆರವೇರಿತು. ಹಿಂದೂ ಮುಸ್ಲಿಂ ಧರ್ಮಗಳ ಭೇದ ಭಾವ ಇಲ್ಲದೆ ಭಕ್ತಾದಿಗಳು ಭಾವೈಕ್ಯದಿಂದ ರಥೋತ್ಸವದಲ್ಲಿ ಭಾಗಿಯಾದರು.
ಶಿಶುನಾಳ ಶರೀಫರ ಅದ್ದೂರಿ ಜಾತ್ರಾ ಮಹೋತ್ಸವ, ಕೋಮು ಸೌಹಾರ್ದತೆಯ ಗುರು ಶಿಷ್ಯರ ಜಾತ್ರೆ. ಕೋಮು ಸಾಮರಸ್ಯದ ಪ್ರತೀಕವಾದ Haveri ಯ ಶರೀಫರ ಜಾತ್ರೆ ಅದ್ದೂರಿಯಾಗಿ ನಡೆಯಿತು. ಗುರು ಶಿಷ್ಯರ ಪರಂಪರೆಯ ಈ ಜಾತ್ರೆ ನಾಡಿನಾದ್ಯಂತ ಫೇಮಸ್ ಆಗಿದ್ದು, Guru Govinda Bhatt ರು ಹಾಗೂ ಶಿಶುನಾಳ ಶರೀಫರ ಮೂರ್ತಿ Pallanki Mahotsav ನಡೆಯಿತು. ಪಲ್ಲಕ್ಕಿ ಗದ್ದುಗೆ ಪ್ರದಕ್ಷಿಣೆ ಬಳಿಕ ರಥೋತ್ಸವ ನಡೆಯಿತು. ರಾಜ್ಯದ ಮೂಲೆ ಮೂಲೆಯಿಂದ ಭಕ್ತರ ಸಮೂಹವು ಚಕ್ಕಡಿ, ಟ್ರ್ಯಾಕ್ಟರ್ಗಳಲ್ಲಿ ಹರಿದು ಬಂತು. ಪರಂಪರಾಗತವಾಗಿ ಬಂದಿರುವ ರೊಟ್ಟಿ ಬುತ್ತಿಯನ್ನು ಜಾತ್ರೆಯಲ್ಲಿ ಹಂಚಿ ಹರಕೆ ತೀರಿಸಿದ್ರು.
ಸಂತ ಶಿಶುನಾಳ ಶರೀಫರು ಗುರು ಗೋವಿಂದ ಭಟ್ರು ಇಲ್ಲಿ ಬಂದವರು ಎಲ್ಲಾರ್ಗೂ ಉದ್ಧಾರ ಆಗಿದೆ. ಬಂದವರು ಬೇಡಿದ್ದು ಆಗಿದೆ, ಮಕ್ಕಳಾಗ್ಲಾರ್ದವ್ರ ಮಕ್ಕಳನ್ನು ಆಗೇತಿ. ಏನು ಕೆಲಸ ಇಲ್ಲ ಅಂದರೂ ಕೆಲಸ ಆಗೈತಿ. ಇಲ್ಲಿ ಬಂದು ಶಾಲೆಯಲ್ಲಿ ಬಂದ ಮಕ್ಕಳಲ್ಲೂ ಒಂದು ವಕೀಲು, ಡಾಕ್ಟರು, ಇಂಜಿನಿಯರು ಎಲ್ಲಾನು ಆಗಿದೆ. ಇಲ್ಲಿಂದ ಬಂದವರಿಗೆ ಹಿಂದೂ ಮುಸ್ಲಿಮ ಯಾರು ಭೇದ ಭಾವ ಯಾವುದು ಇಲ್ಲ.
3 ದಿನಗಳ ಕಾಲ ನಡೆಯುವ ಶರೀಫರ ಜಾತ್ರಾ ಮಹೋತ್ಸವಕ್ಕೆ ನೆರೆ ರಾಜ್ಯಗಳಿಂದಲೂ ಭಕ್ತರು ಆಗಮಿಸುತ್ತಾರೆ. ಬೇಡಿದ ವರವನ್ನ ನೀಡಿ ಭಕ್ತರನ್ನ ಸಲಹುವ ಗುರು ಶಿಷ್ಯರ ಜಾತ್ರೆಗೆ ಬಂದ ಜನರು ಹಿಂದೂ ಮುಸ್ಲಿಂ ಎನ್ನದೇ ಭಾವೈಕ್ಯತೆ ಮೆರೆದು ಪುನೀತರಾದರು.
ಇದು ಒಂದು ಸರ್ವಶ್ರೇಷ್ಠ ಜಾತ್ರಾ ಅಂತ ಒಂದು ಇದು. ಇದರಲ್ಲಿ ಯಾವ ಹಿಂದೂ ಮುಸ್ಲಿಂ ಅಂತ ಏನ್ ವಿಷಯನೇ ಇಲ್ಲ, ಎಲ್ಲರೂ ಏಕಾಗಿ ಈ ಪರಿ ಜಾತ್ರೆ ಮಾಡಿದ ಎಷ್ಟು ಖುಷಿ ಪಡ್ತಾ ಇದ್ದೇನೆ ಅಂದ್ರೆ, ನೀವು ಬರೀ ನೋಡ್ರಿ, ಎಲ್ಲಾ ಕಡೆ ನೋಡ್ರಿ, ಇಷ್ಟು ಜನ ಎಲ್ಲಾ ಖುಷಿಯಿಂದ ಮಾತಾಡ್ತಾ ಇದ್ದಾರೆ, ಎಲ್ಲ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಪ್ರಸಾದ ಉಣ್ತಾ ಇದ್ದಾರೆ. ಇದ್ರಾಗ ಬಾಳ ಅಂದ್ರೆ ನಮ್ಗೆ ಬಾಳ ಖುಷಿ ಇದೆ. ಈ ಜಾತ್ರೆ ವಿಶೇಷ ಅಂದ್ರೆ ಎಲ್ಲರೂ ಇಲ್ಲಿ ಬರ್ತಾರೆ, ಏನಾರು ಬೇಡ್ಕೋತಾರೆ, ಎಲ್ಲಾರ್ದು ಬೇಡ್ಕೊಂಡು 50-100% ಪೂರ್ಣ ಆಕೈತಿ.
ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಈ ಜಾತ್ರೆಗೆ ಕಡುಬಿನ ಕಾಳಗ ನಡೆಯುವ ಮೂಲಕ ತೆರೆ ಕಾಣಲಿದೆ. ಕ್ಯಾಮರಾ ಪರ್ಸನ್ ಶಂಕರ್ ಜೊತೆ ಮಾರುತಿ ಬಿಎಂ, republic Kannada, Haveri.
ಭಾವೈಕ್ಯದ ಕೇಂದ್ರವಾದ ಶರೀಫಗಿರಿಯಲ್ಲಿ ಜಾತ್ರೋತ್ಸವ ವಿಜೃಂಭಣೆಯಿಂದ ನೆರವೇರಿತು. ಹಿಂದೂ ಮುಸ್ಲಿಂ ಧರ್ಮಗಳ ಭೇದ ಭಾವ ಇಲ್ಲದೆ ಭಕ್ತಾದಿಗಳು ಭಾವೈಕ್ಯದಿಂದ ರಥೋತ್ಸವದಲ್ಲಿ ಭಾಗಿಯಾದರು.
ಶಿಶುನಾಳ ಶರೀಫರ ಅದ್ದೂರಿ ಜಾತ್ರಾ ಮಹೋತ್ಸವ. ಕೋಮು ಸೌಹಾರ್ದತೆಯ ಗುರು ಶಿಷ್ಯರ ಜಾತ್ರೆ. ಕೋಮು ಸಾಮರಸ್ಯದ ಪ್ರತೀಕವಾದ Haveri ಯ ಶರೀಫರ ಜಾತ್ರೆ ಅದ್ದೂರಿಯಾಗಿ ನಡೆಯಿತು. ಗುರು ಶಿಷ್ಯರ ಪರಂಪರೆಯ ಈ ಜಾತ್ರೆ ನಾಡಿನಾದ್ಯಂತ ಫೇಮಸ್ ಆಗಿದ್ದು, ಗುರು ಗೋವಿಂದ ಭಟ್ಟರು ಹಾಗೂ ಶಿಶುನಾಳ ಶರೀಫರ ಮೂರ್ತಿ Pallanki Mahotsav ನಡೆಯಿತು. ಪಲ್ಲಕ್ಕಿ ಗದ್ದುಗೆ ಪ್ರದಕ್ಷಿಣೆ ಬಳಿಕ ರಥೋತ್ಸವ ನಡೆಯಿತು. ರಾಜ್ಯದ ಮೂಲೆ ಮೂಲೆಯಿಂದ ಭಕ್ತರ ಸಮೂಹವು ಚಕ್ಕಡಿ, ಟ್ರ್ಯಾಕ್ಟರ್ಗಳಲ್ಲಿ ಹರಿದು ಬಂತು. ಪರಂಪರಾಗತವಾಗಿ ಬಂದಿರುವ ರೊಟ್ಟಿ ಬುತ್ತಿಯನ್ನು ಜಾತ್ರೆಯಲ್ಲಿ ಹಂಚಿ ಹರಕೆ ತೀರಿಸಿದ್ರು.
ಸಂತ ಶಿಶುನಾಳ ಶರೀಫರ್ ಗುರು ಗೋವಿಂದ ಭಟ್ರು ಇಲ್ಲಿ ಬಂದವರು ಎಲ್ಲಾರ್ಗೂ ಉದ್ಧಾರ ಆಗಿದೆ. ಬಂದವ್ರು ಬೇಡಿದ್ದು ಆಗಿದೆ, ಮಕ್ಕಳಾಗ್ಲಾರ್ದವ್ರ ಮಕ್ಕಳನ್ನು ಆಗೇತಿ. ಏನು ಕೆಲಸ ಇಲ್ಲ ಅಂದ್ರೂ ಕೆಲಸ ಆಗೇತಿ. ಇಲ್ಲಿ ಬಂದು ಶಾಲೆಯಲ್ಲಿ ಬಂದ ಮಕ್ಕಳಲ್ಲೂ ಒಂದು ವಕೀಲು, ಡಾಕ್ಟರು, ಇಂಜಿನಿಯರು ಎಲ್ಲಾನು ಆಗಿದೆ. ಇಲ್ಲಿಂದ ಬಂದವರಿಗೆ ಹಿಂದೂ ಮುಸ್ಲಿಮ ಯಾರು ಭೇದ ಭಾವ ಯಾವುದೂ ಇಲ್ಲ.
3 ದಿನಗಳ ಕಾಲ ನಡೆಯುವ ಶರೀಫರ ಜಾತ್ರಾ ಮಹೋತ್ಸವಕ್ಕೆ ನೆರೆ ರಾಜ್ಯಗಳಿಂದಲೂ ಭಕ್ತರು ಆಗಮಿಸುತ್ತಾರೆ. ಬೇಡಿದ ವರವನ್ನ ನೀಡಿ ಭಕ್ತರನ್ನ ಸಲಹುವ ಗುರು ಶಿಷ್ಯರ ಜಾತ್ರೆಗೆ ಬಂದ ಜನರು ಹಿಂದೂ ಮುಸ್ಲಿಂ ಎನ್ನದೇ ಭಾವೈಕ್ಯತೆ ಮೆರೆದು ಪುನೀತರಾದರು.
ಇದು ಒಂದು ಸರ್ವಶ್ರೇಷ್ಠ ಜಾತ್ರಾ ಅಂತ ಒಂದು ಇದು. ಇದರಲ್ಲಿ ಯಾವ ಹಿಂದೂ ಮುಸ್ಲಿಂ ಅಂತ ಏನ್ ವಿಷಯನೇ ಇಲ್ಲ. ಎಲ್ಲರೂ ಏಕಾಗಿ ಈ ಪರಿ ಜಾತ್ರೆ ಮಾಡಿದ್ರೆ ಎಷ್ಟು ಖುಷಿ ಪಡ್ತಾ ಇದ್ದೇನೆ ಅಂದ್ರೆ, ನೀವು ಬರೀ ನೋಡ್ರಿ, ಎಲ್ಲಾ ಕಡೆ ನೋಡ್ರಿ, ಇಷ್ಟು ಜನ ಎಲ್ಲಾ ಖುಷಿಯಿಂದ ಮಾತಾಡ್ತಾ ಇದ್ದಾರೆ, ಎಲ್ಲ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಪ್ರಸಾದ ಉಣ್ತಾ ಇದ್ದಾರೆ. ಇದ್ರಾಗ ಬಾಳ ಅಂದ್ರೆ ನಮ್ಗ ಬಾಳ ಖುಷಿ ಇದೆ. ಈ ಜಾತ್ರೆ ವಿಶೇಷ ಅಂದ್ರೆ ಎಲ್ಲರೂ ಇಲ್ಲಿ ಬರ್ತಾರೆ, ಏನಾರು ಬೇಡ್ಕೋತಾರೆ, ಎಲ್ಲಾರ್ದು ಬೇಡ್ಕೊಂಡ್ರೆ 100% ಪೂರ್ಣ ಆಕೈತಿ.
ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಈ ಜಾತ್ರೆಗೆ ಕಡುಬಿನ ಕಾಳಗ ನಡೆಯುವ ಮೂಲಕ ತೆರೆ ಕಾಣಲಿದೆ. ಕ್ಯಾಮರಾ ಪರ್ಸನ್ ಶಂಕರ್ ಜೊತೆ ಮಾರುತಿ ಬಿಎಂ, republic Kannada, Haveri.
ಭಾವೈಕ್ಯದ ಕೇಂದ್ರವಾದ ಶರೀಫಗಿರಿಯಲ್ಲಿ ಜಾತ್ರೋತ್ಸವ ವಿಜೃಂಭಣೆಯಿಂದ ನೆರವೇರಿತು. ಹಿಂದೂ ಮುಸ್ಲಿಂ ಧರ್ಮಗಳ ಭೇದ ಭಾವ ಇಲ್ಲದೆ ಭಕ್ತಾದಿಗಳು ಭಾವೈಕ್ಯದಿಂದ ರಥೋತ್ಸವದಲ್ಲಿ ಭಾಗಿಯಾದರು.
ಶಿಶುನಾಳ ಶರೀಫರ ಅದ್ದೂರಿ ಜಾತ್ರಾ ಮಹೋತ್ಸವ. ಕೋಮು ಸೌಹಾರ್ದತೆಯ ಗುರು ಶಿಷ್ಯರ ಜಾತ್ರೆ. ಕೋಮು ಸಾಮರಸ್ಯದ ಪ್ರತೀಕವಾದ Haveri ಯ ಶರೀಫರ ಜಾತ್ರೆ ಅದ್ದೂರಿಯಾಗಿ ನಡೆಯಿತು. ಗುರು ಶಿಷ್ಯರ ಪರಂಪರೆಯ ಈ ಜಾತ್ರೆ ನಾಡಿನಾದ್ಯಂತ ಫೇಮಸ್ ಆಗಿದ್ದು, ಗುರು ಗೋವಿಂದ ಭಟ್ಟರು ಹಾಗೂ ಶಿಶುನಾಳ ಶರೀಫರ ಮೂರ್ತಿ Pallanki Mahotsav ನಡೆಯಿತು.
ಪಲ್ಲಕ್ಕಿ ಗದ್ದುಗೆ ಪ್ರದಕ್ಷಿಣೆ ಬಳಿಕ ರಥೋತ್ಸವ ನಡೆಯಿತು. ರಾಜ್ಯದ ಮೂಲೆ ಮೂಲೆಯಿಂದ ಭಕ್ತರ ಸಮೂಹವು ಚಕ್ಕಡಿ, ಟ್ರ್ಯಾಕ್ಟರ್ಗಳಲ್ಲಿ ಹರಿದು ಬಂತು. ಪರಂಪರಾಗತವಾಗಿ ಬಂದಿರುವ ರೊಟ್ಟಿ ಬುತ್ತಿಯನ್ನು ಜಾತ್ರೆಯಲ್ಲಿ ಹಂಚಿ ಹರಕೆ ತೀರಿಸಿದ್ರು.
ಸಂತ ಶಿಶುನಾಳ ಶರೀಫರ್ ಗುರು ಗೋವಿಂದ ಭಟ್ರು ಇಲ್ಲಿ ಬಂದವರು ಎಲ್ಲಾರ್ಗೂ ಉದ್ಧಾರ ಆಗಿದೆ. ಬಂದವರು ಬೇಡಿದ್ದು ಆಗಿದೆ, ಮಕ್ಕಳಾಗ್ಲಾರ್ದವ್ರ ಮಕ್ಕಳನ್ನು ಆಗೈತಿ. ಏನು ಕೆಲಸ ಇಲ್ಲ ಅಂದರೂ ಕೆಲಸ ಆಗೈತಿ. ಇಲ್ಲಿ ಬಂದು ಶಾಲೆಯಲ್ಲಿ ಬಂದ ಮಕ್ಕಳಲ್ಲೂ ಒಂದು ವಕೀಲು, ಡಾಕ್ಟರು, ಇಂಜಿನಿಯರು ಎಲ್ಲಾನು ಆಗಿದೆ. ಇಲ್ಲಿಂದ ಬಂದವರಿಗೆ ಹಿಂದೂ ಮುಸ್ಲಿಮ ಯಾರು ಭೇದ ಭಾವ ಯಾವುದು ಇಲ್ಲ.
3 ದಿನಗಳ ಕಾಲ ನಡೆಯುವ ಶರೀಫರ ಜಾತ್ರಾ ಮಹೋತ್ಸವಕ್ಕೆ ನೆರೆ ರಾಜ್ಯಗಳಿಂದಲೂ ಭಕ್ತರು ಆಗಮಿಸುತ್ತಾರೆ. ಬೇಡಿದ ವರವನ್ನ ನೀಡಿ ಭಕ್ತರನ್ನ ಸಲಹುವ ಗುರು ಶಿಷ್ಯರ ಜಾತ್ರೆಗೆ ಬಂದ ಜನರು ಹಿಂದೂ ಮುಸ್ಲಿಂ ಎನ್ನದೇ ಭಾವೈಕ್ಯತೆ ಮೆರೆದು ಪುನೀತರಾದರು.
ಇದು ಒಂದು ಸರ್ವಶ್ರೇಷ್ಠ ಜಾತ್ರಾ ಅಂತ ಒಂದು ಇದು. ಇದರಲ್ಲಿ ಯಾವ ಹಿಂದೂ ಮುಸ್ಲಿಂ ಅಂತ ಏನ್ ವಿಷಯನೇ ಇಲ್ಲ. ಎಲ್ಲರೂ ಏಕಾಗಿ ಈ ಪರಿ ಜಾತ್ರೆ ಮಾಡಿದ್ರೆ ಎಷ್ಟು ಖುಷಿ ಪಡ್ತಾ ಇದ್ದೇನೆ ಅಂದ್ರೆ, ನೀವು ಬರೀ ನೋಡ್ರಿ, ಎಲ್ಲಾ ಕಡೆ ನೋಡ್ರಿ, ಇಷ್ಟು ಜನ ಎಲ್ಲಾ ಖುಷಿಯಿಂದ ಮಾತಾಡ್ತಾ ಇದ್ದಾರೆ, ಎಲ್ಲ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಪ್ರಸಾದ ಉಣ್ತಾ ಇದ್ದಾರೆ. ಇದ್ರಾಗ ಬಾಳ ಅಂತ ನಮ್ಗ ಬಾಳ ಖುಷಿ ಇದೆ. ಈ ಜಾತ್ರೆ ವಿಶೇಷ ಅಂದ್ರೆ ಎಲ್ಲಾರು ಇಲ್ಲಿ ಬರ್ತಾರೆ, ಏನಾರು ಬೇಡ್ಕೋತಾರೆ, ಎಲ್ಲಾರ್ದು ಬೇಡ್ಕೊಂಡ್ರೆ 50-100% ಪೂರ್ಣ ಆಕೈತಿ.
ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಈ ಜಾತ್ರೆಗೆ ಕಡುಬಿನ ಕಾಳಗ ನಡೆಯುವ ಮೂಲಕ ತೆರೆ ಕಾಣಲಿದೆ. ಕ್ಯಾಮರಾ ಪರ್ಸನ್ ಶಂಕರ್ ಜೊತೆ ಮಾರುತಿ ಬಿಎಂ, republic Kannada, Haveri.
ಭಾವೈಕ್ಯದ ಕೇಂದ್ರವಾದ ಶರೀಫಗಿರಿಯಲ್ಲಿ ಜಾತ್ರೋತ್ಸವ ವಿಜೃಂಭಣೆಯಿಂದ ನೆರವೇರಿತು. ಹಿಂದೂ ಮುಸ್ಲಿಂ ಧರ್ಮಗಳ ಭೇದ ಭಾವ ಇಲ್ಲದೆ ಭಕ್ತಾದಿಗಳು ಭಾವೈಕ್ಯದಿಂದ ರಥೋತ್ಸವದಲ್ಲಿ ಭಾಗಿಯಾದರು.
ಶಿಶುನಾಳ ಶರೀಫರ ಅದ್ದೂರಿ ಜಾತ್ರಾ ಮಹೋತ್ಸವ, ಕೋಮು ಸೌಹಾರ್ದತೆಯ ಗುರು ಶಿಷ್ಯರ ಜಾತ್ರೆ. ಕೋಮು ಸಾಮರಸ್ಯದ ಪ್ರತೀಕವಾದ Haveri ಯ ಶರೀಫರ ಜಾತ್ರೆ ಅದ್ದೂರಿಯಾಗಿ ನಡೆಯಿತು. ಗುರು ಶಿಷ್ಯರ ಪರಂಪರೆಯ ಈ ಜಾತ್ರೆ ನಾಡಿನಾದ್ಯಂತ ಫೇಮಸ್ ಆಗಿದ್ದು, Guru Govinda Bhatt ರು ಹಾಗೂ ಶಿಶುನಾಳ ಶರೀಫರ ಮೂರ್ತಿ Pallanki Mahotsav ನಡೆಯಿತು.